ಇದ್ದಕ್ಕಿದ್ದಂಗ ಹೇಳೋಣ ಅವ್ರು ಎದ್ದು ಬಂದ.
ಬೇಡ ಬೇಡ.
ಹಾ, ಅಲ್ಲ ಹೇಳಿದವ
ಹೌದು ಹೌದು. ಹಾ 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 ಏನಂತಾರು?
ಮೂವತ್ತಾರು ವರ್ಷದೊಳಗೆ ಸರ್ವಿಸ್ ಆತಂತ.
ಹೌದು ಹೌದ್ರಿಪ್ಪ, ಆಗೈತಿಲ್ಲ ಅಂದಿಲ್ಲ ನಾವು.
ಸರ್ವಿಸ್ ಆದಟ್ಟು ಕೆಲಸ ಇಲ್ಲಲ್ಲ.
ಹಾ ಅಲ್ಲೇ ಐತಿ, ಕೆಲಸ ಇಲ್ಲಲ್ಲ.
ಹೆಂಗ ನೀ ಸರ್ವಿಸ್ ಆದಟ್ಟ ನಿನ್ನ ಹತ್ರ ಕೆಲಸ ಇಲ್ಲ.
ಹೌದು ಹೌದು,
ಅಲ್ಲ, ನೀ ಹೆಣ್ಣು ಹಾಡಕ ಬಂದಿ ಅಂದ್ರೆ ನೋಡಿ ನಮ್ಮನ್ನ ಒಟ್ಟ ಐತಿ ತಗೋಬಾರ್ದ.
ತಗೋಬಾರ್ದಲ್ಲ
ಅಂತಾವ್ ನುಡ್ಸಿನಿ ಇಂತಾವ್ ನುಡ್ಸಿನಿ, ಅವ್ರೇನು ಏನ್ ನಿನಗೇನು ಕೊಳೆ ಮ್ಯಾಗಿತ್ತನ ಅಲ್ಲಿ?
ಅಂದ್ರೆ ಇವ್ರು ಏನೋ ಅಂತಾರಲ್ಲ ಹಂಗಾಗತ್ತೇನು.
ಏನ್ ಅವ್ರ ಮಕ್ಕಳಕ ಬೇಕೋ ನಿನಗ?
ಹೌದು ಹೌದು, ಅದಕ್ಕಾಗಿ ಹುಟ್ಸೋ ಹಂಗ ಅಂತಾರ.
ಹೌದಿಲ್ಲ?
ಹಾ ಹಾ
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರ, ಇವತ್ತಿನ ದಿವಸ ನೋಡಿಲಿ ನಮ್ಮ ಅಪ್ಪನಲ್ಲಿ ಇವತ್ತು ಈ ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡ್ಬೇಕಂತ ಬಯಸಿದಾಗ ಏನಾಗಿತ್ತಪ್ಪ ಅಂತ ಕೇಳಿದ್ರೆ, ಅಲ್ಲಿ ಏನು ಏನೇನು ಇರಕ್ಕಿಲ್ಲ.
ಹೆಂಗ್ರಿಪ್ಪ? ಏನ್ ಮಾಡ್ದ? ಹೌದು ಹೌದು,
ಈ ಭೂಮಿಲಿ ಆಕಾಶ ಇಲ್ಲ, ಈ ಗಾಳಿ ಇಲ್ಲ, ಬೆಳಕಿಲ್ಲ, ಏನೂ ಇಲ್ಲ.
ಇರಕ್ಕಿಲ್ಲ. ಹೌದು.
ಹೌದಿಲ್ಲ?
ಹಾ ಹಾ
ಅಂತದ್ರೊಳಗೆ ನಮ್ಮ ಅಪ್ಪ ಹಣ್ಣು ತಯಾರು ಮಾಡಿ ಹಣ್ಣು ಒಡೆದು ನೋಡಿದಾಗ ನೋಡಿ ಅದ್ರೊಳಗೆ ನೋಡಿ ಬ್ರಹ್ಮಾಂಡ ತಯಾರಾಗಿ ಬಿಟ್ಟಿತ್ತು. ಅವಾಗ ನೋಡಿ ಹಸುರು, ಮಾನವರು, ದೇವತೆಗಳು ಇವೆಲ್ಲಾನು ಹಾವುಗಳನ್ನೆಲ್ಲ ನಮ್ಮ ಅಪ್ಪ ತಯಾರು ಮಾಡಿಬಿಟ್ಟುದಾನ.
ಹೌದು ಹೌದ್ರಿಪ್ಪ.
ನಾವ್ ಆ ತತ್ವ ಈ ತತ್ವ ಇಲ್ಲ ಮತ್ ನಮ್ಮದು.
ನಾಲ್ಕು ಭಾಗಗಳನ್ನ ಮಾಡಿ.
ಹೌದಿಲ್ಲ?
ಹೌದು ಹೌದು
ಅವಾಗ ನೋಡಿಲಿ ಎಲ್ಲಾನು ತನ್ನಿಂದ ತಾನೇ ತಯಾರು ಮಾಡಿಕೊಂಡು ನೋಡ್ಲಿ, ತಳಗಿನ ತಳಗಿನ ಪಾತಾಳ ಮಾಡಿದ, ನಡುವಿನ ಸ್ವರ್ಗ ಮಾಡಿದ, ಮ್ಯಾಲಿನ ಆಕಾಶ ಮಾಡಿದ.
ಹೌದು ಹೌದು.
ಹಿಂಗ ಹೇಳ್ಬೇಕ? ನನ್ನ ಮುರಿದು ಹೇಳ್ದಾನ.
ಹಾ ಹಾ
ನಡುವಿಂದ ಏನಾತ, ತಳಗಿಂದ ಏನಾತ, ಮ್ಯಾಲಿಂದ ಏನಾತ, ಹಂಗ ನುಡ್ಸ್ಯಾಣ ಅಂತ ಬಂದ ಹಾಡಿನ ಬಿಡವಲ್ಲ ಮತ್ತ.
ಹೌದು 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 ಹೌದ್ರಿಪ್ಪ.
ಒಟ್ಟ ನಾನು ಮುರಿದು ಹೇಳ್ತಾನ ಅಂತ ಹೇಳಿದೀನಿ ಮೂವತ್ತಾರು ವರ್ಷ ಸರ್ವಿಸ್ನಿಂದ.
ಹಾ ಹಾ ಹೌದು ಹೌದು,
ಹೌದಿಲ್ಲ? ಅದಕ್ಕೆ ನೋಡಿ ತಳಗಿಂದ ನಿಮ್ಮವು ಏನು ಮಾಡಿಲ್ಲ, ಮ್ಯಾಲಿಂದ ಏನು ಮಾಡಿಲ್ಲ, ನಡುವಿಂದ ಏನು ಮಾಡಿಲ್ಲ.
ಬೇಕಲ್ಲ ಇದೆಲ್ಲ ಮತ್ತು.
ನೀ ಹಾಡುವಲ್ಲೇ ಕೇಳ್ತ ನೀನು ಬಂದ.
ಹಾ ಹಾ ಹೌದು ಹೌದ್ರಿಪ್ಪ.
ಹೌದಿಲ್ಲ? ಅದಕ್ಕೆ ನೋಡಿ ಇವನ್ ಎಲ್ಲಾನು ಒಂದೊಂದು ಮೆಟ್ಟಿಗೆ ಹಚ್ಚಿ ಬಿಟ್ಟದ ನಮ್ಮ ಅಪ್ಪ. ಅದಕ್ಕೆ ಈ ಜಗತ್ತೆಲ್ಲ ಇಲ್ಲಿ ನಡೆದದ.
ಹಾ ಹಾ
ಈ ಜಗತ್ತು ನೋಡಿ ನೀನು ದಂಡಿಗೆ ಹಚ್ಚಲಿಲ್ಲ ಅಂದ್ರೆ ನೋಡಿಲಿ ನೀನು ಇಲ್ಲ, ನಿಮ್ಮ ಅವ್ವ ಇಲ್ಲ, ನಮ್ಮ ಅಪ್ಪು ಇಲ್ಲ ಅಂದಂಗ ಆಕಿತ್ತ.
ನಡ್ದತ್ರಿಪ್ಪ ಅವನಿಂದ ಹುಟ್ಟಿ ಆ ಮನಸ್ಸು ಮಾಡಿಕಾಸ ಎಲ್ಲಾನು ಗಟ್ಟಿ ಮಾಡಿ ಹಂಗ.
ಹಾ, ಅವ ಎಲ್ಲಾನು ಗಟ್ಟಿಗೊಳಿಸಿದ ಇವನ.
ಹೌದು ಹೌದ್ರಿಪ್ಪ.
ಅಂದಾಗಿ ಜಗತ್ತು ನಡೆದೈತಿ. ಇನ್ನೊಂದು ಹೇಳಿದವ
ಏನಂತಾರು
ಅಲ್ಲ, ಮೂವತ್ತ್ ಮೂರು ಕೋಟಿ ದೇವತೆಗಳನ್ನೆಲ್ಲ ಹುಟ್ಟಿಸಿದಂದ್ರ ಅದಕ್ಕೆ ಏನ್ ಹೇಳಿದಾನು?
ಅಂದ್ರೆ
ಶರೀರ ಇರಬಾರ್ದಂತ. ಏನ ಯಾವ ಅವು ಇವುಗಳು ಇರಬಾರ್ದಂತ.
ಹಾ ಹಾ ನಿಮ್ಮ ಅಪ್ಪ ಇಲ್ಲದ ನೀ ಸದ್ಯ ಮೆಟ್ಟಿಗೆ ಇದ್ದ ಟೇಜ್ ಒಳಗ ನೀ ತೋರಿಸ್ಕೊಟ್ಟೆ ಅಂದ್ರ ತೋರಿಸ್ಕೊಟ್ಟೆ ಅಂದ್ರ ಹೆಂಗಂತ?
ಹಾ, ಏ ನಿಮ್ಮವು ಎಲ್ಲಿದಾಳು, ಹೆಂಗದಾಳು, ಆಕಿ ಜೀವ ಇತ್ತು ಅಥವಾ ಇಲ್ಲೋ?
ಹೌದು ಹೌದು.
ಇಲ್ಲಿ ಜೀವ ಐತಂದ್ರ ನೀನು ನೋಡಿ ತಳಗುಗ್ಯಾರ.
ಮತ್ತೆ ಹೆಣ ಐತೆ ಅಂದಿ ಇಲ್ಲಿ ರಾಮ್.
ಜೀವ ಐತೆ ಅಂದಿ ಹಾಡುದ, ಜೀವ ಇಲ್ಲ ನಮ್ಮ ಅವ್ಗ ಅಂದಿ ತಳಗಿಳಿದ.
ಇದೇ ಇಲ್ಲಿ ದಂತ ಕತಿ.
ಹಾ,
ಇವ್ರು ಬಡ್ಡೆ ಅಂದ್ಬಿಟ್ಟು ಅಗಲ ಅಂದ್ಬಿಟ್ಟು
ನಮ್ಮ ಅಪ್ಪ ಇದ್ದಾಗ ನೀ ಇಟ್ಟು ಕುಣದಾಡತ್ತೀಯ, ನಮ್ಮ ಅಪ್ಪ ಇದ್ದಾಗ ನೀ ಇಟ್ಟು ಕುಣದಾಡತ್ತಿ. ನಮ್ಮ ಅಪ್ಪ ಇಲ್ಲ ಅಂದ್ರೆ ನೋಡಿಲಿ ಇದು ಬಿದ್ದು ಬಿಡದೈತಿ ಮೂರ್ ದಿವ್ಸಕ್ಕಂದ್ರೆ ಯಾರು ಮುಟ್ಟಲ್ಲ ಇದನ್ನ.
ಹೌದು ಹೌದ್ರಿಪ್ಪ, ಮುಟ್ಟಂಗಿಲ್ಲ ಮುಟ್ಟಂಗಿಲ್ಲ.
ನಿಮ್ಮ ಅವ್ವನ ಯಾರು ಮುಟ್ಟಂಗಿಲ್ಲ. ಹಾ, ನಿಮ್ಮ ಅವ್ವ ಅಂತ ಇಲ್ಲೇ ಇಲ್ಲಿ ತೋರಿಸಂತ ಹೇಳಾಕತ್ತದಿ.
ಹಾ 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 ಹಾ
ನಿಮ್ಮ ಅವ್ವನ ತೋರಿಸ್ಬೋದು. ನಿಮ್ಮ ಅವ್ವ ಮೂರ ಮೂರ್ ದಿವಸ ಆತಂದ್ರ ನೋಡಿ ಆಕಿನ ಯಾರು ಮುಟ್ಟಲ್ಲ.
ಹೌದು ಹೌದು,
ಯಾರ ಮುಟ್ತಾರ ಅಂತ ತಿಳ್ಕೊಂಡಿನ ನೀ?
ಮುಟ್ಟುದಿಲ್ಲ ಮುಟ್ಟುದಿಲ್ಲ.
ಈಗ ನೋಡಿಲಿ ಕಣ್ಣಿಗೆ ಕಾಣಾಕ ಬಹಳ ಚಲೋ ಅದಾಳ, ನೋಡಾಕ ಚಲೋ ಅದಾಳ, ಹೌದಲ್ಲ?
ಹಾ ಹಾ ಚಲೋ ಅದಾಳ. ಹಾ ಹಾ
ಆ ಒಳಗಿನ ಹಾದಂದ್ರ
ಎಲ್ಲ ಹುಳುಕದಾಳ.
ಹಂಗ ಮಾಡಾರ.
ಹೌದು ಹೌದು.
ಒಳಗಿನವ್ ನೋಡಿಲಿ ಜಿಗದ ಪಾರಾಗ ಹಾದಂದ್ರ ನೋಡಿಲಿ ಅಲ್ಲಿ ನಿಮ್ಮ ಒಂದು ಬೆತ್ತ ಕಡ್ಕೊಂಡ.
ಹಾ ಹಾ ಹಿಂಗ ಆಕತ್ ನೋಡೋದು ಹೆಂಗ ಹೆಂಗ್ ಮಾಡ್ತಿರು. ಹೌದು ಹೌದು.
ಹಾ, ಇದು ನೀ ಹೇಳಿದ ಮಾತಿಗೆ ಹೇಳತ್ತಾನ ಇದನ್ನ.
ಹಾ ಹಾ ಅವ್ರು ಹೇಳಿದ ಮಾತು.
ಹೆಂಗ ಮೂವತ್ತ್ ಮೂರು ಕೋಟಿ ದೇವತೆಗಳೆಲ್ಲ ನೋಡ್ಲಿ, ಅವು ಕಾಲು ಇರಬಾರ್ದಂತ, ಕೈ ಇರಬಾರ್ದಂತ, ಮೂಗು ಇರಬಾರ್ದು, ಬಾಯಿ ಇರಬಾರ್ದು, ಏನೂ ಇರಬಾರ್ದ.
ಹಾ ಹಾ
ಮೂವತ್ತ್ ಮೂರು ಕೋಟಿ ದೇವತೆಗಳನ್ನ ಹುಟ್ಟಿಸ್ಬೇಕು, ನೀ ನಾ ಇರಬಾರ್ದ ಅಲ್ಲಿ ಹೇಳಿದಿ, ಹೌದಲ್ಲ?
ಮಾಸ್ತರ. ಹಾ ಹಾ ಹೌದು ಹೌದು.
ನೀ ಯಾದ ಬೇಕ ನನಗ?
ಎದ್ರು ಈಕಿ ಕೂಡ ಅದಾಳ ಅಂದ್ರು ಅದ್ರಾಗ ಒಂದ್ ತೊಡೆ ನಮ್ಮೋಣ ಅದಾವ ಎಲ್ಲ ಸಾಮಾನ.
ಹಾ,
ಎಲುಮೋಣ ಅಂತದ ಗಂಡ ಐತಿ.
ಅಲ್ಲ ಅಲ್ಲ, ನಮ್ಮ ಅಪ್ಪ ನೋಡಿಲಿ ಮೂವತ್ತ್ ಮೂರು ಕೋಟಿ ಅಂತ ಕೇಳಬೇಡ, ಎಂಬತ್ತು ಕೋಟಿ ಹುಟ್ಟಿಸ್ಯಾನ, ಎಂಬತ್ತು ಕೋಟಿ.
ಹಾ ಹಾ ಹೌದು ಹೌದು. ಬ್ರಹ್ಮದೇವ ಇದ್ದಂತ.
ಹಾ, ನಿನ್ನ ಹತ್ತಕ್ಕ ಬುಕ್ ಇತ್ತ ನೋಡ್ಕೋ, ತಪ್ಸಿ ಗೌಡ್ರು ಬರ್ದಂತ ಪುರಾಣದೊಳಗ ಇಪ್ಪತ್ತನೇ ಪುಟದಿಂದ ಹೋದ.
ಹಾ ಹಾ
ಎಷ್ಟು ಮಂದಿ ಬೇಕು ಗಂಡಸುರ?
ಸಾಕಷ್ಟು ಮಂದಿನ ಹುಟ್ಟಿಸ್ಯಾವ.
ನೀ ಹೇಳಿದಿ, ಏನ್ ಹೇಳಿದಿ? ನಾ ಎಂಬತ್ತು ಹುಟ್ಟಿಸ್ತೀನಿ ಅಂದ್ರೆ ನೀ ತೊಂಬತ್ತು ಹುಟ್ಟಿಸ್ತೀನಿ ಅಂತ ಹೇಳಿದಿ. ತೊಂಬತ್ ಸಾವಿರ ಅಂತ ಅಲ್ಲ, ತೊಂಬತ್ ಸಾವಿರ ಅಂತ ಅಲ್ಲ, ಕೋಟಿ.
ಹೌದು ಹೌದು
ನೀ ಏನ್ ಹೇಳ್ಬೇಕು? ತೊಂಬತ್ತೊಂಬತ್ತು ಕೋಟಿ ಹುಡ್ಸಿನ ಅಂತ ಹೇಳ್ಬೇಕ. ಹಿಂಗ್ ಹೇಳಿದ ಅಂದ್ರೆ ನೀನ್ ಹಿಡ್ಕೋತನ ಬಂದ ಬುಕ್ ಅದ, ಪುರಾಣ ಅದ, ಪುಡ್ಸಂಗಿ ತರಕ್ಯ.
ಹೌದು ಹೌದ್ರಿಪ್ಪ. ನೋಡೋಣ ಬಾಳ ಓದ್ಕೊಂತಾಳ ಸರ್ವಿಸಿ ಬಾಳ ಆಗೈತಿ.
ನೀನು ನಾನು ಕೂಡ ನಾನು ಕೂಡ ನೋಡಿಲಿ ವಾದ ಹಾಕುದು ಬೇರೆ, ಬ್ಯಾರೆದವ್ರು ಕೂಡ ಹೋಗಿ ತಡ ಡಾಮ್ರಾಟ ಮಾಡಿ ಬರೋದು ಬೇರೆ.
ಹಾ ಹಾ
ಹೋದ ಗೌಡ್ರ ಬುಕ್ ಇತ್ತಂದ್ರೆ ಹೋದ, ಇಲ್ಲ ಅಂದ್ರೆ ನಾ ತಂದು ಕೊಡ್ತಾರೆ ಕಮಿಟಿ ಅವ್ರ ಕೈಯಾಗ.
ಹೌದು ಹೌದ್ರಿಪ್ಪ.
ಎಷ್ಟು ಮಂದಿ ಹುಟ್ಟಿರಿ ಗಂಡಸರು ಅನ್ನೋದು.
ಹಾ ಹಾ ಅವ್ರು ಹೆಂಗ ಮಾಡ್ತಾರ ಹಂಗ ನೋಡೋಣ.
ಹಾ, ಈಗ ನಿನ್ನ ಮುರಿದು ಹೇಳಿದನ್ನ ನಾನು ಮುರಿದ್ ನೀ ಹೇಳ್ಬೇಕ.
ಹೌದು ಹೌದ್ರಿ. ಹಾ ಹಾ
ಮುರಿದು ಹೇಳಿದ ಅಂದ್ರೆ ನೋಡಿ ಬುಕ್ ಯಾದ, ಪುರಾಣ ಯಾದ, ಪುಡ್ಸಂಗಿ ಯಾದ, ಬರದವ್ರು ಯಾರ, ಇದನ್ನೆಲ್ಲ ಹೇಳುದ.
ಹಾ ಹಾ ಹೌದು ಹೌದ್ರಿಪ್ಪ.
ಹಾ, ಡೂಪ್ಲಿಕೇಟ್ ನನ್ನ ಮುಂದೆ ಒಟ್ಟ ನಡೆಯಂಗಿಲ್ಲ ಅಂತ ಹೇಳಿದ ನಾ ನಿನಗ.
ಅವ್ರೊಂದು ಘರ್ಷಣೆ ಮಾಡ್ಯಾರ ನೋಡ್ರಿ.
ಹಾ
ಈ ಮಂಟಪ ಹಾಕ್ಬೇಕಾದ್ರೆ ಎಷ್ಟು ಮಂದಿ ಕುಂಟ್ರು ಕುಂಡ್ರು ಒಟ್ಟು ಮಂಟಪ ಹಾಕಬೇಕು.
ಹಾ, ಈ ಮಂಟಪ ಹಾಕ್ಬೇಕಾದ್ರೆ ಯೇಸು ಕ್ರಮ ಅಂತ ಹಾಕ್ಯಾನ.
ಹೌದು ಹೌದು.
ಯಾವಾಗ ಹಾಕ್ಯಾರ?
ಯಾವಾಗ ಹಾಕ್ಯಾರಪ್ಪ?
ಶಿವಪಾರ್ವತಿರ ಲಗ್ನ ನಡೆದ ಆ ಸಮಯದೊಳಗೆ ಹಾಕ್ಯಾರ ಇದನ್ನ.
ಹೌದು ಹೌದು.
ಹೆಂಗ ಶಿವಪಾರ್ವತಿರ ಲಗ್ನ ನಡೆದದ್ದು ಆ ಸಮಯದೊಳಗೆ ನೋಡಿ ಯೂಸುಫ್ ಕರ್ಮ ಅಂತ ಈ ಮಂಟಪವನ್ನು ತಯಾರು ಮಾಡ್ಯಾನ.
ಶಿವ ಪಾರ್ವತಿರಲ್ಲ. ಹಾ ಹಾ
ಲಗ್ನ ಪತ್ರ ಬೇರೆದಾರು ಕೊಟ್ಟಾರ, ಶಿವಪುರಾಣದೊಳಗೆ ಬರೆದಿಟ್ಟಾರ.
ಹೌದು ಹೌದು.
ನಿನಗೆ ಲೇಖ ಬೇಕಂದ್ರೆ ಲೇಖ ತಂದು ಕೊಡ್ತಾನ.
ಹೌದಂದ್ರ ಹೌದು ಅನ್ಲಿ, ಅಲ್ಲ ಅಂದ್ರೆ ಅಲ್ಲ ಅನ್ಲಿ.
ಹಾ, ಏನ ನಿನಗೆ ಲೇಖ ಬೇಕಂದ್ರೆ ಲೇಖ ತಂದು ಕೊಡ್ತಾನ.
ಹಾ ಹಾ ಹೌದು ಹೌದ್ರಿಪ್ಪ.
ಮಂಟಪ ಯಾರು ಹಾಕಿದ್ರು, ಲಗ್ನ ಪತ್ರ ಯಾರು ಹೆಂಚಿದ್ರು, ಏನ ಅಲ್ಲಿ ನೋಡಿ ಮದುವೆಗೆ ನೋಡಿ ಉಪ್ಪದೆ ಯಾರು ಆಗಿ ಬಂದಿರ, ಇದನ್ನೆಲ್ಲ ಹೇಳ್ತಾನ ನಾನು ಒತ್ತಾಟಿಗಿಂದ.
ಹೌದು ಹೌದ್ರಿಪ್ಪ. ಹಾ ಹಾ ಹೌದು ಹೌದ್ರಿಪ್ಪ.
ಹೌದಲ್ಲ?
ಹಾ ಹಾ
ಕೇಳುದ್ನಾಗ ಅರ್ಧೋಟ ಮಾಡಿ ಕೇಳಬೇಡ.
ಪೂರಾ ಕೇಳ್ಬೇಕಲ್ಲ, ಸೇರಿಗೆ ಹತ್ತಬೇಕಾದ ಏನೋ ಮಾಡ್ರಿ ಯಾವಾರ.
ಹಾ, ಹೌದಲ್ಲ?
ಹೌದು ಹೌದು.
ಅದಕ್ಕೆ ಬಹಳ ಶಾನ್ಯಾರ್ದಾರ ಹೇಳಿದಾರ ಅವ್ರು ಈಗಾಗಲೇ.
ಹಾ ಹಾ ಏನಂತ ಹೇಳ್ಯಾರು?
ಇನ್ನೊಂದು ಹೇಳಿದವ,
ಏನಂತ ಹೇಳ್ತಾರು?
ದೈವೆಲ್ಲ ಕೇಳಿರಿ, ನಾ ಏನಾರ ಆಚೆ ಕಡೆ ಮೇಳಕ ಬಂದ ತಿಂಡಿದ್ರ ಹಾಡಂತ ನಾ ಏನ್ ಅಂದಿಲ್ಲ.
ಹಾ ಹಾ ಅಂದಲ್ಲಲ್ರಿಪ್ಪ.
ಹೌದಿಲ್ಲ?
ಹೌದು ಹೌದು.
ನಿನ್ನ ಮಾತನ್ನ ನಿನ್ನ ಕೇಳ್ತಾನ.
ಹಾ ಹಾ ಹೌದು ಹೌದು
ಹೌದಿಲ್ಲ? ತಿಂಡಿದ್ರ ಪವರ್ ಇದ್ರ ಅಂದಿ, ತಿಂಡಿ ಅಂತ ಅದಕ್ಕಂದ್ರ ಪುರಾಣದಾಗ ಇದ ನೀನ ಅಂದುದಿ, ನಿನ್ನ ಕೇಳತ್ತ ನಿನ್ನ ನೀಗಿತ್ತಿ ಹೇಳ, ನೀಗಿತ್ತಿ ನೀಗ್ಲಿಲ್ಲ ಅಂದ್ರೆ ನಾನು ನೀನ ಹೇಳಂತೇಳಿ ನನ್ನಿಂದ ಕರ್ಕೊಂಡು ಹೋಗು.
ಹೌದು ಹೌದು. ತಿಂಡಿ ಅಂದ್ರೆ ಎದಕ್ಕ? ಹಾ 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 ಮತ್ತ ಅವ್ರು ಗುರ್ತಿದ್ದಾಗ ಹೇಳಿದಾರ ಮಾಸ್ತರ್ ಅವ್ರು.
ಒಟ್ಟ ತಿಂಡಿ ಅಂತ ಎದಕ್ಕಂದ್ರು, ಎಂತ ಅದಕ್ಕ ಅಂದ್ರ ಅಂತ ಹೇಳ ಹೇಳ್ಬೇಕು ಮತ್ತ.
ಹೌದು ಹೌದ್ರಿಪ್ಪ.
ಹಾ, ಹೆಂಗ್ ಮಾಡವ?
ಜನಕ್ಕೆ ಹೇಳಾಕ ಬ
ಏನು ಮಾತಾಡ್ತಿ ಮಾತಾಡಿ, ನಿನ್ನ ಮಾತ್ರ ಹೇಳ್ಕೊತನ.
ಹಾ ಹಾ ಹೌದು ಹೌದು.
ಹಾ, ನೀ ಎಲ್ಲಿ ಮಾತಾಡ್ತಿ ಮಾತಾಡ, ಎಲ್ಲಾರ ಬೇರೆದಾರು ಕೂಡ ಮಾತಾಡಿದಾಗ ಮಾತಾಡಿ, ಮಾತಾ ಉತ್ತರ ಮಾತಾ ಪ್ರಶ್ನೆ ನನ್ನ.
ಹಾ ಹಾ ಹೌದು ಹೌದು.
ಹಾ, ಹೆಂಗ ಮಾಡ್ತೀನಿ ನೋಡ.
ನೋಡೋಣ ಹೆಂಗ ಹೆಂಗ ಬರ್ತಾರೋ.
ಹೌದಿಲ್ಲ?
ಹೌದು ಹೌದ್ರಿಪ್ಪ.
ಅದಕ್ಕೆ ನಾವು ಇಲ್ಲಿ ಇವತ್ತಿನ ದಿವಸ ಸರ್ದೋಡಿ ಕಲಾವಿದ್ರು ಬಹಳ ಶಾನ್ಯಾರ್ದಾರ.
ಭಾಳ ಒಳ್ಳೆಯವರು ಅದಾರು.
ಹಾ, ಬಹಳ ಒಳ್ಳೆಯವ್ರದಾರ.
ಹಾ ಹಾ ಭಾಳ ದೊಡ್ಡವರು ಅದಾರ.
ಹೌದಿಲ್ಲ?
ಹೌದು ಹೌದು.
ಅದಕ್ಕೆ ಯಾಕಪ್ಪ ಅಂದ್ರೆ ಇವರಷ್ಟು ಬಲ್ಲಾರ ನಮ್ಮ ಹೇಳಿದವ.
ಹಾ ಹಾ
ಅಲ್ಲ, ನಾ ಮೂವತ್ತಾರು ವರ್ಷ ಆತ ಹಾಡಾಕೈತಿ, ಇಂತಿಂತ ಮಕ್ಳು ಹಾಡಾಕತ್ತಾರೋ ಅವ್ರಿಗೆ ಪ್ರೋತ್ಸಾಹ ಕೊಡ್ತು ಅಂತ ನನಗ್ ಗುರ್ತೈತಿ. ಅಂತ ಎಲ್ಲ ಜಗತ್ತು ತಿರುಗಿದ ಮಗ ನಾನು. ಅದನ್ನ ನಾನು ಈಗೇನ್ ತಿರುಗಾತಿಲ್ಲ. ಏನ ಈ ಮುದುಕಪ್ಪಣ್ಣ ಅವರು ನಾವೆಲ್ಲ ಬರುತ್ನಾಗ ಅವ್ರ ಅವ್ರು ಅವ್ರು ಹೆಂಗಿದ್ರು ನಾವ್ ಹೆಂಗಿದ್ರು ಈ ಮುಗುಳ್ಯಾಳ ಅವ್ರಿಗೆ ಎಲ್ಲ ಗುರ್ತದ.
ಅವ್ರು ಹಾ ಹಾ ಹೌದು ಹೌದು.
ಹೌದಿಲ್ಲ? ನಾನು ಈಗಿನವಲ್ಲ, ನಾನು ನಿನ್ನ ಹಿಂದಿಂದವನ.
ಹಾ ಹಾ ಅಲ್ಲ ಅಲ್ಲ ಅಲ್ಲ. ಹೌದು ಹೌದ್ರಿ.
ಹಾ, ಹೌದಿಲ್ಲ?
ಹಾ ಹಾ
ಅದಕ್ಕೆ ಯಾಕಪ್ಪ ಅದಕ್ಕೆ ನಾ ಒಂದ ಮಾತು ಕೇಳಿ ಹೋಗಿದ್ದೀನಿ.
ಏನಂತ ಕೇಳಿದ್ರಿ?
ಸೂರ್ಯನ ಚಂದ್ರನ ಕತ್ತಲ ಬೆಳಕಿಲ್ಲ ಭೂಮಿಲ್ಲ ಆಕಾಶ ಇಲ್ಲ ಸರ್ವ ಎಲ್ಲ ಶೂನ್ಯ ಆಗಿರ್ಬೇಕು. ಅಂತದ್ರೊಳಗೆ ನಿಮ್ಮ ಅವ್ವ ಯಾವಾಗ ಆಕಿ ಹೆಸರೇನ ಕೇಳಿದ್ದೀನಿ.
ಇವ್ರು ಮತ್ತೆ ಹೇಳಿಲ್ಲ.
ಅದಾಳ ಅಂದ್ರ ನೊಲ್ಲಿ ಸುಣ್ಣದೊಳಗ ಅದಾಳ ಅಂದ್ರ ಅಲ್ಲಿ ಏನೇನ ಸೃಷ್ಟಿ ಮಾಡಿಲ್ಲ, ಯಾರ್ಯಾರನ್ನು ಮಾಡಿಲ್ಲ, ಏನು ಭೂಮಿ ಆಕಾಶ ತಯಾರು ಮಾಡಿಲ್ಲ, ಸೂರ್ಯ ಚಂದ್ರ ತಯಾರು ಮಾಡಿಲ್ಲ, ಪ್ರಾಣಿ ಪಕ್ಷಿಗಳನ್ನ ತಯಾರು ಮಾಡಿಲ್ಲ.
ಹೌದು ಹೌದು. ಬೇಕಲ್ಲ ಅದಕ್ಕೆ ಆಧಾರ ಒಂದಿಟ್ಟು
ನಿನಗ ಬಂತು ಹೇಳ, ಬರ್ಲಿಲ್ಲ ಅಂದ್ರೆ ನಾನು ಕೇಳಂತ ತಿಳಿತೀನಿ ನಿನಗ ನಾ.
ಒಂದಿಟ್ಟು ಕಮಿಟಿ ಗುರುಗಳಿದ್ರೆ ಬುಕ್ ಯಾವ್ದ ಪುಟ್ ಪೇಜ್ ಅದ ಅದನ್ನ ಕೇಳ್ರಿಪ್ಪ ಅವ್ರನ್ನ.
ಹಾ, ನಾ ಬಂದ್ ನೋಡಿಲಿ ಹೇಳಾಕು ರೆಡಿ ನಾನವ.
ಹಾ ಹಾ ಹೌದು ಹೌದು.
ಕೇಳಿದ್ಮೇಲೆ ಯಾರು ನೋಡಿ ನಾನು ಕೂಡ ನೋಡಿಲಿ, ನಾ ಎಷ್ಟೋ ಮಂದಿ ಕೂಡ ಮಾಡಿ ಬರ್ತಾನ. ನಾ ಕೇಳಿದ್ ನೋಡಿ ಹಾಳಿ ನಾನು ನಿಗುಲು ಕೊಡ್ರ ಅಂದ್ರೆ ಕೊಟ್ಟ ಬಂದನ ಹೆಣ್ಣು ಇನ್ನೋರಿಗೂ.
ಹಾ ಹಾ
ಈಗ ಕೇಳಿದ್ ನೋಡಿ ತಿಂಡಿ ಅಂದ್ರೆ ಏನ ನಿನಗೆ ಗುರ್ತಿತ್ತು ಹೇಳ, ಗುರ್ತಿರ್ಲಿಲ್ಲ ನಾನು ಕೇಳ.
ನೋಡೋಣ್ರಿಪ್ಪ ಹೆಂಗ ಹೆಂಗ ಬರ್ತಾವ.
ಹಾ, ಗುಡುಮಿಕೆರೆಯವ್ರು ಎಲ್ಲಿರ್ತಲ್ಲ ಎರಡು ಮೈ ನಮ್ದ, ಒಂದ ಮೈ ಇರಂಗಿಲ್ಲ ನಾವು.
ಹಾ ಹಾ ಇರ್ಲಿ ಇರ್ಲಿ. ಹಾ ಹಾ
ಹೇಳಾಕು ರೆಡಿನ, ಹೊಳ್ಳಿ ಕೇಳಾಕು ರೆಡಿನ.
ಅಂದ್ರೆ ತಿಳಿದಷ್ಟು ಹೇಳ್ಬೇಕು.
ಎಲ್ಲಾರು ನೋಡಿ ಕೇಳಿದ್ರೆ ಸುಮಾರು ಆಗ್ತೈತಿ ಅಂತ ದೈವ ಗುರ್ತಾಗಬೇಕಲ್ಲ ತಿಂಡಿ ಅನ್ನೋದು ಏನ.
ಹೌದು ಹೌದು, ಗೊತ್ತಾಗ್ಬೇಕ್ರಿ.
ಹಾ, ಹಂಗ ಅಂದ್ ಹೋಗೋದ ಆತು.
ಹಂಗ ತಿಂಡಿ ಕೊಡ್ತೇವೆ.
ಇನ್ನವ್ರಿಗೆ ಯಾರು ಹಾಡಾರು ಇದ್ರ ಬಿಚ್ಚಲ್ಲ, ಒಟ್ಟ ಹಂಗ ತಿಂಡಿದ್ರ ಹಾಡ, ತಿಂಡಿದ್ರ ಸಾಲೋಡಿ,
ಹಾ ಹಾ ಎಲ್ಲಿದ್ ಕಲ್ತ್ರು ಇದು ನೀವು?
ಇಂಥವ್ರೆಲ್ಲ ನೋಡಿದ್ವ, ಇಂಥವ್ರನ್ನೆಲ್ಲ ನೋಡಿದ್ವು ನಾವು. ತಿಂಡಿ ಅಂದ್ರೆ ಏನ ಅದನ್ನ ಹೇಳಿ ಆಡ.
ನೀನು ಹಂಗ ಬಿಡಂಗಿಲ್ಲ, ಅಪಶಬ್ದ ಮಾತಾಡ್ರಿ.
ಹಾ, ನೀನು ನಿಂಗೆ ದಿಟ್ಟಿಸ್ ಕೇಳ, ಬಂತು ಬಂದೈತೆ ಅಂತ ಹೇಳ್ತಾನೆ, ಇಲ್ಲ ಅಂದ್ರೆ ನಿನ್ನಿಂದ ಕೇಳ್ಕೊಂಡು ಹೋಗ್ತಾನ.
ಹಾ ಹಾ ಹೌದು ಹೌದ್ರಿಪ್ಪ.
ಹೆಂಗ ನೋಡ್ ನಮ್ ಸಾಲೆ ಹದಿನೆಂಟು ಪುರಾಣದಾಗ ಕೇಳತ್ತಾನ, ಹದಿನೆಂಟು ಪುರಾಣ ಬಿಟ್ಟು ಕೇಳಿಲ್ಲ.
ಹಾ ಹಾ ಕೇಳಲ್ಲ. ಹೌದು ಹೌದು.
ಹದಿನೆಂಟು ಪುರಾಣದಾಗ ಕೇಳಿನ, ಹದಿನೆಂಟು ಪುರಾಣದಾಗ ಬಂತು ಹೇಳ, ಬರ್ಲಿಲ್ಲ ಅಂದ್ರೆ ನನಗೆ ಕೇಳ.
ಹಾ ಹಾ ನೋಡೋಣ ಹೆಂಗ ಹೆಂಗ ಬರ್ತಾರೋ.
ನೋಡೋಣ ಇನ್ನೊಂದು ಪಾಳಿ ನಿನಗೆ ಮಾವು ಅದಾಳ ಅಂದಿ ಅದಾಳ ಅಂತ ಹೇಳ, ಇಲ್ಲ ಅಂದ್ರೆ ಈಚೆ ಕಡೆ ಬಿಡು ಬುಕ್ ಅದ ಪುರಾಣ ಅದ ಪುರುಸಂಖ್ಯೆ ಅದ ಇಂತಾಗೆ ಸುಡಿದಾಗ ಅದಾಳು, ಅಕ್ಕಿಯಿಂದ ಸೃಷ್ಟಿ ಏನೇನ ಅಂತ ಅನ್ನೋದು ಹೇಳ್ತಾನ.
ಹಾ ಹಾ ಹೌದು ಹೌದ್ರಿಪ್ಪ.
ಹೆಂಗ ಮೇಡಮ್?
ಹೇಳ್ತಾರೆ ಹೇಳ್ತಾರ್ರಿ.
ಹಾ ನೋಡೋಣ, ಬಹಳಷ್ಟು ಮಾತಾಡಿ ಜನಕ್ಕೆ ಬೇಸರ ಆಗೋದು ಬೇಡ. ದೈವದಾರಿ ದೈವದಾರಿ ಏನ್ ಕೇಳಕತ್ತಾರಪ್ಪ ಅಂದ್ರೆ ಕೇಳಿರ್ ತಂಗಿ, ಒಟ್ಟ ಜಾನಪದ ಹಾಡ್ಬೇಕ
ಏನು ಕೇಳ ತಂಗಿ? ಹಾಡ್ತಾರ ಹಾಡ್ತೀವಿ.
ಅದಿಲ್ಲ?
ಹೌದು ಹೌದು.
ಸೈನಿಗೆ ಒಟ್ಟ ನೋಡಿ ಮೂರು ನಾಲ್ಕು ಜನಪದ ಆಗ್ಬೇಕ ಹೌದಿಲ್ಲ?
ಆಗ್ಬೇಕು ಆಗ್ಬೇಕು. ಹೌದು ಹೌದು
ಡೊಳ್ಳಿನ ಪದ ಹಾಡಾರು ಮುಗುಳ್ಯಾಕ ನೋಡಿ ಒಂದ್ ವರ್ಷಕ್ಕಿಲ್ಲ ಅಂದ್ರೆ ಹತ್ತು ಟೇಜ್ ಆಗ್ತಾವ. ಹತ್ತು ಟೇಜ್ ಅಂದ್ರೆ ಇಪ್ಪತ್ತು ಮೇಳಗಳ ಕರ ಕರೆಸ್ತಾರ ವರ್ಷಕ್ಕ, ಹೌದಿಲ್ಲ?
ಹೌದು ಹೌದು. ಹಾ ಹಾ
ಎಲ್ಲಾರು ನಾನು ಹಾಡ್ತೀನಿ ಅಂತೇಳಿ ಎತ್ತರ ಪತ್ತರ ಹಾಡಿ ಮತ್ತ ನಮ್ಮದು ಅಲ್ಲ, ನಮ್ಮದು ಇಬ್ಬರದು ಅಣ್ಣ ತಮ್ಮರದು ಮತ್ತೆ ಹೆಸರ ಹೊಡಿಬೇಡ ಅಂತ, ಹೌದಿಲ್ಲ?
ಹೋಗಕ್ ಬರಂಗಿಲ್ಲ. ಡೊಳ್ಳಿನ ಹಾಡಿನ ತವರೂರು ಅನಿಸ್ಕೊಂಡಿರ್ತೈತಿ ನಮ್ಮ ನಾಡ್ನಾಗ. ಹೌದು ಹೌದ್ರಿಪ್ಪ. ಹಾ ಹಾ
ಹೇಳಿದಾರ ಬಹಳಷ್ಟು ಹೇಳಿದಾರ. ಅದಕ್ಕೆ ನೋಡೋಣ ಇವತ್ತಿನ ದಿವಸ ಸರ್ಜೋಡಿ ಕಲಾವಿದ್ರೆ ಹೆಂಗ್ಯಾಂಗ ಬರ್ತಾರೆ, ಹೆಂಗ್ಯಾಂಗ ಹಾಡ್ತಾರ, ಮತ್ತ ಮುಂದಿನ ಸಂದಿಗೆ ನೋಡೋಣ.
ಏನೇನು ಮಾತಾಡ್ತಾರೆ ನಮ್ಮ ಗರ್ಸನೇನಕ್ಕೆ ಹೇಳಿರೋ ತಲೆ ಕೇಳಿ ಮುಟ್ಟಿ ಅವ್ರನ್ನ. ಪಾರ್ವತಿ ದೇವಿ ತಪಸ್ ಮಾಡೋತ್ನಾಗ ಪ್ರಾಣಿ ಬಂದ
ಹೇಳ್ರಿ ಅವ್ರ ತಪಸ್ಸ ಮಾಡೋದ್ನಾಗ ಏನೇನು ಪ್ರಾಣಿ ಪಕ್ಷಿಗಳು ಬಂದು ಹೋಗಿ ಮಲಕ್ ನಿದ್ದೆ ಮಾಡಿದ್ದು ಪಾರ್ವತಿ ತೊಡಿ ಮೇಲೆ ತಿಳಿದು ಅದಕ್ಕೆ ಹೇಳ್ರು ಇಲ್ಲ ಅವ್ರ ಹೇಳಿಲ್ಲ. ಹಾ
ಇನ್ನೊಮ್ಮೆ ಕೇಳ್ರಿ ಬರ್ತತಿಲ್ವ, ಬರ್ಲಿಲ್ಲ ಅಂದ್ರೆ ನಾವಾರ ತೋರ್ಸು.
ಬರ್ಲಿಲ್ಲ ಈಗ ಸಂದಿಗೆ ಬಂತು ಹೇಳನ್ರೆ, ಬರ್ಲಿಲ್ಲ ಅಂದ್ರೆ ನಾ ಬಂದ್ ಹೇಳ್ತಾನ. ಹಾ
ಹೋ, ನಮ್ಮೂರು ಹಿರಿಯರು ಏನ್ ಹೇಳ್ತಾರಪ್ಪ ಅಂತಂದ್ರ, ಸವಾಲ್ ಕೊಡ್ಬೇಕೈತಿ ನೋಡ, ರೊಕ್ಕ ಕಟ್ಟಿವಿ ಐದು ನೂರು ರೂಪಾಯಿ.
ಏನ್ ಹೇಳ?
ಅದ್ ಬೇರೆ ರೀ, ಮತ್ತ ನೀವು ಕುಂಡ್ರಾಕಾಗ್ಯದ. ಮತ್ ನೀವು ಕುಂಡ್ರಲಿಲ್ಲ ಅಂದ್ರ ನಾವ್ಯಾಕ ಅದನ್ನ ಕೊಟ್ಟು ನಾವು ಎರಡ್ ನೂರು ರೂಪಾಯಿ ತಗೋತೀವಿ. ಅವ್ರು ಏನ್ ಹೇಳ್ತಾರಲ್ರಿ ಅದ್ರ ಸಲುವಾಗಿ ಅದ.
ಇರ್ಲಿ ಇರ್ಲಿ, ಏ ನಮ್ದೇ ಸಂತೋಷ ಅದ.
ಹೌದಲ್ಲಣ್ಣ? ಹಾ
ಏನ್ ನೋಡ್ಲಿ, ಸೋತ್ರು ಹಂಗಿರ್ಬೇಕು, ಗೆದ್ರು ಹಂಗಿರ್ಬೇಕು.
ಹಾ
ದೈವ ಕೊಟ್ಟದ ಬಹುಮಾನ ಬಹಳ ದಿವಸ, ಹೌದಿಲ್ಲ?
ಹೌದು, ದೈವದ ದೈವದ ಬಾಜು ಸುಳಿತೈತಿ.
ಹಾ ಅದಕ್ಕೆ ನೋಡೋಣ, ದೈವ ಕೊಟ್ಟಂತದ ಕಡಿಯೋರಿಗೆ ಉಳಿತದ.
ಹಾ,
ಅದಕ್ಕೆ ನೋಡೋಣ ಹೆಂಗ ಹೆಂಗ ಬರ್ತದ ಮುಂದಿನ ಸಂದಿಗೆ ಮಾತಿನ ಬೆಳಕಾದ ಬೆಳಕೈತೆ.
ಇನ್ನೊಂದ್ ಏನ್ ಹೇಳ್ತಾರಂದ್ರ, ಈ ದೈದವ್ರು ಇಬ್ರು ಗುಡುಮಕೆರೆಯವ್ರ ಗುಂಡಗಾಗಿ ಚುಂಚಬೇಡ್ರಿ, ಚುಂಚನೂರವ್ರು ಸಣ್ಣಂಗ್ ಚುಂಚಬೇಡ್ರಿ, ಬಾಳ ಮಾತಾಡಕ್ ಹೋಗ್ಬೇಡ್ರಿ.
ಹಾ
ಮುಗಳಾಳಕ ಗುಡುಮಕೆರೆಯವ್ರ ಗುಂಡಂಗ್ ಚುಂಚು ಮಾಡ್ರಿ, ಚುಂಚನೂರವ್ರ ಸಣ್ಣಂಗ್ ಚುಂಚು ಮಾಡ್ರಿ, ಸ್ವಲ್ಪ ಅದ್ರಾಗ ಶಾರ್ಟ್ಕಟ್ ಮಾತಾಡಂತ ಹೇಳಾಕತ್ತಾರ. ಅಲ್ಪ
ಆತ ಆತ ಆತ.
ಸ್ವಲ್ಪ ಶಾಸ್ತ್ರ ಇಬ್ರು ಕೂಡಿ ಸ್ವಲ್ಪ ಅದ್ರಾಗ ಆಟ ಹ್ಮ್ ಹ್ಮ್ ಹಿಂಗ ಹಿಂಗ ನೋಡಪ್ಪ.
ಆಯ್ತು ಆಯ್ತು ಹೇಳ್ರಿಪ್ಪ, ಅದ್ರ ಪ್ರಕಾರ ನಡ್ಕೋತ ತೋರಿ ನಾವು.
ನೋಡ್ರಿ, ಇನ್ನೊಂದ ಚುಂಚನೂರವ್ರು ನೀವು ಸವಾಲ್ ತೊ ತೊಗೊಂಬರ್ರಿ. ಏ ಹಂಗೇನಿಲ್ಲ ಗಪ್ಪ, ಬರ್ತಾರ ತಪ್ ನಿಮ್ಮ ಸವಾಲ್ ಚೀಟಿ ತಗೊಂಬರ್ರಿ ಅಣ್ಣ ಲಕ್ಕಪ್ಪನ. ಹಾ ಯಪ್ಪ, ತರ್ತಾರಗಪ್ಪ ಅವರು.